Hi all, good morning. ಇವತ್ತಿನ ದಿನ ಬೆಳಗ್ಗೆ 5 ಗಂಟೆಗೆ ಎದ್ದು ವಾಕಿಂಗ್ ಹೋಗಿ ಮತ್ತೆ ಬಂದು ಬಿಸಿನೀರು ಕಾಯಿಸ್ಕೊಂಡು ನಾನು ಮತ್ತು ನಮ್ಮ ಮನೆಯವರು ಒಂದು ಲೋಟ ಬಿಸಿನೀರು ಕುಡಿದು ಮತ್ತು ಹಾಲು ಕಾಯೋಕ್ಕಿಟ್ಟಿದ್ದೀನಿ. ಹಾಲು ಕಾದ ನಂತರ ನಮ್ಮ ಮನೆಯವರಿಗೆ ಮತ್ತು ಮಗುಗೆ ಒಂದು ಲೋಟ ಹಾಲು ಕೊಡ್ತೀನಿ. ನಾನು ಕಾಫಿ ಮಾಡ್ಕೊಂಡು ಕುಡಿದು, ಕಾಫಿ ಕುಡಿದ ನಂತರ ಟಿಫನ್ಗೆ ರೆಡಿ ಮಾಡಿಕೊಂಡೆ. ಟಿಫನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಟಿಫನ್ ಏನು ಮಾಡ್ತಾಯಿದ್ದೀನಿ ಅಂದರೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ಫಸ್ಟು ಆಯಿಲ್ ಹಾಕಿ, ಆಯಿಲ್ ಹಾಕಿದ ನಂತರ ಸಾಸಿವೆನ ಆ್ಯಡ್ ಮಾಡ್ತೀನಿ. ಸಾಸಿವೆ ಹಾಕಿ, ಸಾಸಿವೆ ನಂತರ ಕಡಲೆಬೇಳೆ, ಕಡಲೆಬೇಳೆ ನಂತರ ಈರುಳ್ಳಿ ಹಾಕಿ ಎಣ್ಣೆಲಿ ಫ್ರೈ ಇಟ್ಟಿದ್ದೀನಿ. ಈರುಳ್ಳಿ ಎಣ್ಣೆಲಿ ಫ್ರೈ ಆಗ್ತಿದೆ. ಮತ್ತು ಅದ್ರ ಜೊತೆ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಈರುಳ್ಳಿನ ಬಾಡ್ಸೋಕ್ಕಿಟ್ಟಿದ್ದೀನಿ.
ನಾನು ತಗೊಂಡಿಲ್ಲ ಕಂದು, ನಾನು ತಗೊಂಡಿಲ್ಲ,
ಎಲ್ಲ ಫ್ರೈ ಆದ ನಂತರ
ನನ್ನ ಕೈಗೆ ಕೊಡಲಿಲ್ಲ.
ತರಕಾರಿ ಹಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಕ್ಯಾರೆಟು ಮತ್ತು ಬೀನ್ಸ್ ಹಚ್ಚಿಟ್ಕೊಂಡಿದ್ದೀನಿ. ಇವೆರಡು ಫ್ರೈ ಆದ ನಂತರ ತರಕಾರಿನ ಆ್ಯಡ್ ಮಾಡ್ತೀನಿ. ಫ್ರೈ ಆಗಬೇಕು ಚೆನ್ನಾಗಿ. ಅದಾದಮೇಲೆ ತರಕಾರಿ ಆ್ಯಡ್ ಮಾಡ್ತೀನಿ. ಪಕ್ಕದಲ್ಲಿ ಒಂದು ಪಾತ್ರೆಯಲ್ಲಿ ಬಿಸಿ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಏಕೆ ಅಂದರೆ ಬಿಸಿ ನೀರು ಕಾಯಿಟ್ಕೊಂಡ್ರೆ ಬೇಗ ಉಪ್ಮಾ ಆಗುತ್ತೆ. ಕುದೀತಾ ಇರೋ ನೀರನ್ನ ಆ್ಯಡ್ ಮಾಡಿದ್ರೆ ಉಪ್ಪಿಟ್ಟು ಬೇಗ ರೆಡಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಬಿಸಿ ನೀರನ್ನ ಕಾಯಿಸಿ ಇಟ್ಕೊಂಬಿಡ್ತೀನಿ. ಮತ್ತು ತರಕಾರಿ ಹಾಕಿದ ನಂತರ ತರಕಾರಿ ಹಾಕ್ತಾಯಿದ್ದೀನಿ. ಈಗ ತರಕಾರಿ ಎಲ್ಲ ಬೆಂದ ನಂತರ ಬಿಸಿ ನೀರು ಆ್ಯಡ್ ಮಾಡ್ತೀನಿ. ಕ್ಯಾರೆಟ್, ಬೀನ್ಸು, ಕ್ಯಾಪ್ಸಿಕಮ್ ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಆಗ್ತಾಯಿದೆ.
ಪಿಂಕ್ ಸಾಲ್ಟನ್ನ ಆ್ಯಡ್ ಮಾಡ್ತೀನಿ. ಪಿಂಕ್ ಸಾಲ್ಟ್ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. BP ಇನ್ನಿತರ ಕಾಯಿಲೆಗಳು ಬರೋದಿಲ್ಲ. ಈ ಥರ ತರಕಾರಿ ಉಪ್ಪಿಟ್ಟು ಮಾಡೋದ್ರಿಂದ ನನ್ನ ಮಗ ಚೆನ್ನಾಗಿ ತಿಂತಾನೆ.
ಹ್ಞೂ.
ಅವನು ಹಾಗೆ ಬರೀ ಸಾಂಬಾರಲ್ಲಿ ತರಕಾರಿ ತಿನ್ನು ಅಂದರೆ ತಿನ್ನಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ಥರ ಉಪ್ಮಾ, ಬಿಸಿಬೇಳೆಬಾತ್, ಪೊಂಗಲ್, ಕಿಚಡಿ ಇದೆಲ್ಲ ಮಾಡಿದಾಗ ತರಕಾರಿ ಆ್ಯಡ್ ಮಾಡ್ತೀನಿ. ಸ್ಮ್ಯಾಶ್ ಮಾಡಿ ತಿನ್ನಿಸಿದ್ರೆ ಚೆನ್ನಾಗಿ ತಿಂತಾನೆ ಅಂತ. ಈಗ ಬಿಸಿ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಬಿಸಿ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಅದಕ್ಕೆ ಆ್ಯಡ್ ಮಾಡಿದ ನಂತರ ಕುದಿಯೋಕ್ಕೆ ಇಟ್ಟಿದ್ದೀನಿ. ಕುದ್ದಿದ ನಂತರ ರವೆ ಹಾಕ್ತೀನಿ. ರವೆ ಹಾಕಿ ಉಪ್ಪಿಟ್ಟು ಬೆಂದಿದೆ, ಈಗ ರೆಡಿಯಾಗಿದೆ. ಉಪ್ಪಿಟ್ಟು ರೆಡಿ ಆದ ನಂತರ ನಾನು ಪೂಜೆಗೆ ರೆಡಿ ಮಾಡಿಕೊಂಡೆ. ನನ್ನ ಮಗನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಪೂಜೆಗೆ ರೆಡಿ ಮಾಡಿಕೊಂಡೆ. ಪೂಜೆ ಆದ ನಂತರ ನಾನು, ನಮ್ಮ ಮನೆಯವರು ನನ್ನ ಮಗನ ಸ್ಕೂಲ್ ಹತ್ರ ಫಂಕ್ಷನ್ ಇದೆ ಅಂತ ಹೊರಟ್ರಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಾನು ಒಬ್ಬ ಹೊಸ ಯೂಟ್ಯೂಬರ್.